ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇದೇ ಡಿಸೆಂಬರ್ ಹತ್ತನೇ ತಾರೀಕಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಏನು ನೇಮಕಾತಿಯಲ್ಲಿ ವಿಳಂಬ ನೀತಿಯನ್ನು ಖಂಡನೆ ಮಾಡಿಬಿಟ್ಟು ಒಂದು ಬೃಹತ್ ಪ್ರತಿಭಟನಾ ಧರವಣಿ ಧರಣಿಯನ್ನು ಇಲ್ಲಿ ಧಾರವಾಡದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಮೊನ್ನೆ ಕೂಡ ಡಿಸೆಂಬರ್ ಒಂದನೇ ತಾರೀಕು ಭಾಳ ದೊಡ್ಡ ಹೋರಾಟ ಆಯ್ತು ಇಲ್ಲಿ. ಸೊ ಸರ್ಕಾರ ಒಂದು ಪೊಲೀಸ್ ಇಲಾಖೆ ಮೂಲಕ ಈ ಒಂದು ಉದ್ಯೋಗಾಕಾಂಕ್ಷಿಗಳ ಒಂದು ಹೋರಾಟವನ್ನು ಹತ್ತಿಕ್ಕುವಂಥ ಒಂದು ಪ್ರಯತ್ನ ಮಾಡಿದೆ. ಆದರೆ ಬೇಡಿಕೆಗಳು ಈಡೇರೋ ತನಕ ಕೂಡ ಉದ್ಯೋಗಾಕಾಂಕ್ಷಿಗಳು ಸುಮ್ಮನೆ ಕೂರಂಗಿಲ್ಲ. ಯಾಕಂದರೆ ನಮ್ಮ ರಾಜ್ಯದಲ್ಲೇ ತಗೊಂಡ್ರೆ ಎರಡು ಲಕ್ಷ ಎಂಬತ್ತೈದು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಕೇಂದ್ರದಲ್ಲಿ ಅವ್ರು ಹೇಳಿರೋ ಪ್ರಕಾರ ಒಂಬತ್ತು ಲಕ್ಷ ಅರವತ್ತೊಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಆದರೆ ಐವತ್ತು ಕರೆದೆ, ನೂರು ಕರೆದೆ ಅಂತ ಅತ್ಯಂತ ಕನಿಷ್ಠ ಪೋಸ್ಟ್ಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಆದರೆ ಲಕ್ಷಾಂತರ ಆಸ್ಪಿರೆಂಟ್ಸ್ಗಳು, ಉದ್ಯೋಗಾಕಾಂಕ್ಷಿಗಳು ಏಳೆಂಟು ವರ್ಷಗಳಿಂದ ಇವತ್ತು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಸರ್ಕಾರ ಇವಾಗ ಕರಿತದೆ, ಅವಾಗ ಕರಿತದೆ, ನಮಗೆ ಉದ್ಯೋಗ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇಟ್ಕೊಂಡು. ಆದರೆ ಸರ್ಕಾರಗಳು ಇವತ್ತು ಯುವಜನರ ಬಗ್ಗೆ ಕಿಂಚತ್ತೂ ಕಾಳಜಿ ಇಲ್ಲ. ಇವತ್ತು ನಿರ್ಲಕ್ಷ್ಯ ಧೋರಣೆಯನ್ನು ತಳೆದಿದ್ದಾವೆ ಎರಡೂ ಸರ್ಕಾರಗಳು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡ. ಸೊ ಆ ನೀತಿಯನ್ನು ಖಂಡನೆ ಮಾಡಿಬಿಟ್ಟು ಶೀಘ್ರದಲ್ಲಿ ಖಾಲಿ ಇರುವಂಥ ಎಲ್ಲ ಹುದ್ದೆಗಳನ್ನು ಸರ್ಕಾರಗಳು ಭರ್ತಿ ಮಾಡಬೇಕು ಅಂತೇಳಿ ಆಗ್ರಹಿಸಿ ಈ ಒಂದು ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಧರಣಿ, ಒಂದು ದಿನದ ಧರಣಿಯನ್ನು ಇಲ್ಲಿ ಧಾರವಾಡದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಈಗ ಏನು.